ಈಗಾಗಲೇ rattihalli ನೂತನ ತಾಲೂಕಾದ ನಂತರ ಇದು ಮೊಟ್ಟ ಮೊದಲನೇ ಪಟ್ಟಣ ಪಂಚಾಯತ್ ಚುನಾವಣೆ. ಸುಮಾರು rattihalliಲಿ ಹದಿನೈದು ವಾರ್ಡ್ಗಳಿದ್ದಾವೆ. ಹದಿನೈದು ವಾರ್ಡ್ಗಳಿಗೆ ನಾವು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೀವಿ. ಹದಿನೈದು ವಾರ್ಡ್ಗಳಲ್ಲಿ ನೂರಕ್ಕೆ ನೂರರಷ್ಟು ಕಾಂಗ್ರೆಸ್ ಪಕ್ಷ ಗೆದ್ದು ಬರ್ತೈತಿ ಅಂತಕ್ಕಂಥ ಭರವಸೆ ಇದೆ.
ನಿಮ್ಮ ವಾರ್ಡಲ್ಲಿ ಯಾವ ರೀತಿ ಇದೆ?
ನಮ್ಮ ವಾರ್ಡಲ್ಲಿ ನೂರಕ್ಕೆ ನೂರರಷ್ಟು ನಾನು ಗೆದ್ದೇ ತೀರ್ತೀನಿ.
ಹಾಂ.
ಕಾರಣ ಅಂದರೆ ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ
ಸೇವೆ ಸಲ್ಕೊಂತ ಬಂದಿದ್ದೀವಿ ನಾವು. ಹಾಂ.
ಸುಮಾರು ವರ್ಷಗಳಿಂದ ಈ ಭಾಗದಲ್ಲಿ ಏನು ಸಾಧ್ಯತೆಗಳಿದೆ ಅಭಿವೃದ್ಧಿ ಮಾಡಿದ್ವಿ ನಾವು. ಮತ್ತು ಇಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದಿರ್ತಕ್ಕಂಥ ಏರಿಯಾ ಇದು, ನಮ್ಮ ಚಿರಪರಿಚಿತ ಇರ್ತಕ್ಕಂಥ ಏರಿಯಾ ಇದು. ಮತ್ತು ಎಲ್ಲ ಸಮುದಾಯಗಳೊಂದಿಗೆ ಅತ್ಯಂತ ಆತ್ಮೀಯವಾಗಿ ಒಡನಾಡಿಯಾಗಿ ನಾವು ಬೆಳೆದಿರ್ತಕ್ಕಂಥದ್ದು.
ಎಷ್ಟು ಎಷ್ಟು ಓಟು ಮತಗಳು ಎಷ್ಟು ಇದೆ ಸರ್ ಟೋಟಲ್?
ಇಲ್ಲಿ ಸುಮಾರು ಏಳ್ನೂರ ಇಪ್ಪತ್ತಾರು ಓಟ್ ಐತದು. ಈ ಅದರಲ್ಲಿ ಕೆಲವೊಂದು ಸತ್ತವು ಕೆಟ್ಟವು ಬಿಟ್ಟರೆ ಆರುನೂರ ಎಂಬತ್ತು ಎಂಬತ್ತೈದು ವೋಟಿಂಗ್ ಆಗ್ತದೆ ಅದು.
ಹ್ಞೂ ಹ್ಞೂ ಅಂದರೆ ತಾವು ಎಷ್ಟು ಮತಗಳಿಂದ?
ಹಾಂ, ಅದರಲ್ಲಿ ನಾವು ಅತ್ಯಂತ ಹೆಚ್ಚಿನ ಮತದಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ.
ಓಕೆ, ನಿಮ್ಮಷ್ಟೇ.
ಏನು ಹಾಗೆ ನನಗೇನು ನನಗೆ ಅನಿಸಿಲ್ಲ, ನಮ್ಮಷ್ಟೇ ಪ್ರಬಲ ಅಂತಂದ್ರೆ ಏನು, ನಾನು ಆ ರೀತಿ ಏನು ಅನಿಸಿಲ್ಲ. ನಾವು ಈ ಜನರಲ್ಲಿ ಬಡವರ ಬಗ್ಗೆ, ದೀನದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ, ರೈತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವರ ಬಗ್ಗೆ ನಮ್ಮದೇ ಆಗಿರ್ತಕ್ಕಂಥ ಕೂಗನ್ನು ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಆ ಬಡವರ ಜೊತೆಗಿರೋದ್ರಿಂದ ಅವರ ಶಕ್ತಿ ನಮ್ಮ ಜೊತೆಗಿದೆ ಅಂತಕ್ಕಂಥದ್ದು ನಮ್ಮ ಭಾವನೆ ಆಗಿದೆ.
ಓಕೆ, ಎಷ್ಟು ದಿನದಿಂದ ಇದು ಅಂದರೆ ಯಾರೆಲ್ಲ ಬಂದು ಆ, ಜೊತೆಗೂಡಿದ್ರು ಪ್ರ- ಪ್ರಚಾರದಲ್ಲಿ?
ನಮ್ಮಲ್ಲಿ ನಾವೆಲ್ಲ ಸಮುದಾಯದವರು ನಮ್ಮ ಜೋಡಿದ್ದಾರೆ,
ಅಲ್ಲ, ನಾಯಕರು ನಾಯಕರು ನಾಯಕ.
ಇವತ್ತು ಬೆಳಗ್ಗೆನೂ ಕೂಡ ಅಂದರೆ ಯಾರೆಲ್ಲ ಬಂದಿದ್ರು?
ನಾಯಕರು. ಈ ದಿವಸ ಅಜಂಪೀರ್ ಖಾದ್ರಿ ಅವರು ಬಂದಿದ್ದರು, ಮೊನ್ನೆ ಸಲೀಂ ಅಹಮದ್ ಅವರು ಬಂದು ಎಲ್ಲ ಇದು ಮಾಡಿದ್ದಾರೆ, ಎಚ್ ಆಂಜನೇಯವರು ಬಂದಿದ್ದಾರೆ. ನಮ್ಮ ಶಾಸಕರು you B Banakar ಸಹ ಅವಿರತವಾಗಿ ನಮ್ಮ ಜೊತೆಗಿದ್ದಾರೆ. ಬನ್ನಿಕೋಡ್ರವರು ನಮ್ಮ ಜೊತೆಗೆ ಅವಿರತವಾಗಿ ನಮ್ಮ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ.
ಹಾಂ,
ನೂರಕ್ಕೆ ನೂರಷ್ಟು ಪಕ್ಕ.
yes, thank you.
ಹಾಂ.